ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ವಿರಹದಲುತ್ಪತ್ತಿಯಾದವರ ಮಾಯದ ಬೇಡುವೆ ಹತ್ತಿತ್ತಲ್ಲ, ಸ್ವರೂಪ ನಿರೂಪವೆಂದರಿಯರು, ಹೆಸರಿಟ್ಟು ಕರೆವ ಕಷ್ಟವ ನೋಡ ಗುಹೇಶ್ವರ. ಈ ವಚನದ ಸಾರ ಹೀಗಿದೆ. ಪರಮಾತ್ಮನನ್ನು ಅಗಲಿರುವುದರಿಂದ ಜೀವಾತ್ಮರು ವಿರಹದಲ್ಲಿ ಉತ್ಪತ್ತಿಯಾದವರು. ಅವರಿಗೆಲ್ಲ ಮಾಯೆಯ ಪೊರೆ ಆವರಿಸಿದುದರಿಂದ ಭ್ರಮಿತರಾಗಿದ್ದಾರೆ. ತಾವು ವಾಸ್ತವದಲ್ಲಿ ನಿರಾಕಾರ ಸ್ವರೂಪರೆಂಬ ಸತ್ಯವನ್ನು ಮರೆತು ವ್ಯವಹರಿಸುತ್ತಿದ್ದಾರೆ. ನಿರಾಕಾರ ಸ್ವರೂಪನಾದ ಪರಮಾತ್ಮನು ತಮ್ಮಿಂದ ಎಲ್ಲೋ ದೂರದಲ್ಲಿದ್ದಾನೆಂದು ಭ್ರಮಿಸಿ ಅವನಿಗೆ ಬೇರೆ ಬೇರೆ ಆಕಾರಗಳನ್ನು ಕಲ್ಪಿಸಿ ಹೆಸರಿಟ್ಟು ಕರೆಯುತ್ತಾ ಕಷ್ಟಕ್ಕೆ ಒಳಗಾಗಿದ್ದಾರೆ ಎಂಬ ಅಲ್ಲಮ ಪ್ರಭುಗಳ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಜೀವನಕ್ಕೆ ಗುರಿ ನಿಗದಿಪಡಿಸಲು ಅಥವಾ ಹೊಸ ಕನಸನ್ನು ಹೊಸೆಯಲು ವಯಸ್ಸಾಯಿತೆಂದು ಬೇಸರಿಸಿಕೊಳ್ಳಬೇಕಿಲ್ಲ. ಗುರಿ ಸ್ಪಷ್ಟವಾಗಿದ್ದರೆ ವಯಸ್ಸು ಅಡ್ಡಿಯಾಗುವುದಿಲ್ಲ. ಸಮರ್ಥರಾದವರಿಗೆ ಯಾವುದು ಹೊರೆಯಲ್ಲ. ಪ್ರೀತಿಯಿಂದ ಮಾತಾಡುವವನಿಗೆ ಶತ್ರುಗಳೇ ಇರುವುದಿಲ್ಲ. ಮೈಮುರಿದು ದುಡಿಯುವವನಿಗೆ ನಿದ್ರೆ ಗಗನಕುಸುಮವಲ್ಲ. ಶರಣು ಶರಣಾರ್ಥಿಗಳು.